ಗೌರಿಬಿದನೂರು ಬಿಎಚ್ ರಸ್ತೆಯ ಅಗಲೀಕರಣ ಕುರಿತು ಇತ್ತೀಚೆಗೆ ಶಾಸಕ ಪುಟ್ಟಸ್ವಾಮಿಗೌಡ ಪತ್ರಿಕಾಗೋಷ್ಠಿ ನಡೆಸಿ, ನಗರದ ಬಿಎಚ್ ರಸ್ತೆಯ ಅಗಲೀಕರಣ ಮತ್ತು ಅಭಿವೃದ್ಧಿಗಾಗಿ ಸಿರಾದಿಂದ ಮುಳಬಾಗಿಲುವರೆಗೆ ಸಾಗುವ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕರ ರಸ್ತೆಯು ಗೌರಿಬಿದನೂರು ನಗರದ ಮಧ್ಯಭಾಗದಲ್ಲಿರುವ ಕುವೆಂಪು ರಸ್ತೆಯಲ್ಲಿ ಸಾಗಲಿದ್ದು, ಎಂಬತ್ತೆರಡು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ನಾಗರಿಕರು ಹಾಗೂ ಕಟ್ಟಡ ಮಾಲೀಕರು ಸಹಕರಿಸಬೇಕೆಂದು ತಿಳಿಸಿದ್ದರು. ಇದಕ್ಕೆ ಪೂರಕವಾಗಿ ಎಂಜಿ ರಸ್ತೆಯ ಕಟ್ಟಡ ಮಾಲೀಕರು ನೀಲಿ ನಕ್ಷೆಯಂತೆ ರಸ್ತೆ ಅಭಿವೃದ್ಧಿ ಮಾಡಿ, ಅವೈಜ್ಞಾನಿಕ ನಿರ್ಧಾರಗಳು ಬೇಡ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಕಟ್ಟಡ ಮಾಲೀಕರ ಪರ ವಕೀಲರಾದ ಇರ್ಫಾನುದ್ದೀನ್ ಮಾತನಾಡಿ, ನಗರದ ಈಗಿನ ಎಂಜಿ ರಸ್ತೆಯ ಶತಮಾನಗಳಿಂದಲೂ ಕುವೆಂಪು ರಸ್ತೆಯಾಗಿ ಇಪ್ಪತ್ತೊಂದು ಅಡಿಗಳ ಅಳತೆಯನ್ನು ಹೊಂದಿದೆ. ಈ ರಸ್ತೆಯ ಎರಡೂ ಬದಿಯಲ್ಲಿನ ಅಂಗಡಿ ಮಾಲೀಕರು ಯಾವುದೇ ಒತ್ತುವರಿ ನಡೆಸಿಲ್ಲ ಎಂಬುದು ಹೈಕೋರ್ಟ್ ಮತ್ತು ಸ್ಥಳೀಯ ನ್ಯಾಯಾಲಯ ಸ್ಪಷ್ಟವಾಗಿ ಓಎಸ್ ಸಂಖ್ಯೆ ಇನ್ನೂರ ನಲವತ್ಮೂರು ಬಾರ್ ಇಪ್ಪತ್ನಾಲ್ಕರಲ್ಲಿ ಇಂಟ್ರಿಮ್ ಇಂಜಂಕ್ಷನ್ ತೀರ್ಪು ನೀಡಿದೆ. ಆದರೆ ಖಚಿತ ಮಾಹಿತಿ ಇಲ್ಲದೆ ಕೆಲವರು ಅನಾವಶ್ಯಕವಾಗಿ ರಾಷ್ಟ್ರೀಯ ಹೆದ್ದಾರಿ ನಗರದ ಕುವೆಂಪು ರಸ್ತೆಯಲ್ಲಿ ಹಾದು ಹೋಗಲಿದೆ ಎಂದು ಹೇಳುತ್ತಿದ್ದಾರೆ. ಈ ರಸ್ತೆಯು ಕೇವಲ ಇಪ್ಪತ್ತೊಂದು ಅಡಿಗಳಷ್ಟು ಮಾತ್ರ ರಸ್ತೆ ಇದ್ದು, ಉಳಿದಂತೆ ಖಾಸಗಿ ಕಟ್ಟಡಗಳ ಮಾಲೀಕರಿಗೆ ಸೇರಿದ ಜಾಗವಾಗಿದೆ. ರಸ್ತೆಯ ಅಭಿವೃದ್ಧಿ ಜವಾಬ್ದಾರಿ ಹೊತ್ತಿರುವ ಗುತ್ತಿಗೆದಾರರಿಗೆ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಸ್ಪಷ್ಟ ನೀಲಿ ನಕ್ಷೆ ನೀಡಿದೆ. ಆದರೆ ಸ್ಥಳೀಯ ಜನಪ್ರತಿನಿಧಿಗಳು ಅವರ ಮೇಲೆ ಒತ್ತಡ ಹೇರುತ್ತಿದ್ದಾರೆ ವಿನಃ ಕಾರಣ ಕಾನೂನು ಉಲ್ಲಂಘನೆ ಮಾಡುತ್ತಿದ್ದಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ವೇಳೆ ವಕೀಲರಾದ ಯಾಸೀನ್, ಹರ್ಷಿಯಾ, ಕಟ್ಟಡ ಮಾಲೀಕರಾದ ನವೀನ್, ರಮೇಶ್, ಬದ್ರಿನಾಥ್, ಕಮಲಾಕರ್, ಅಶೋಕ್, ಮಂಜುನಾಥ್ ಸೇರಿದಂತೆ ಹಲವು ಕಟ್ಟಡ ಮಾಲೀಕರು ಹಾಜರಿದ್ದರು. ವರದಿ ಹರೀಶ್, ಕನ್ನಡ.
ಹಿಂದೂ ಪೇ ಹಿಂದೂ ಪೇಪರ್ ಹಿಂದೂ ಪೇಪರ್ ದಿನಾಂಕ ಆ, ಹದಿನೇಳು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅದರಲ್ಲಿ ಸುಪ್ರೀಂ ಕೋರ್ಟು ಸದರಿ ಅವ್ರು ಏನು ಅಪೀಲ್ ಹೋಗಿದಾರೋ ಸರ್ಕಾರದವರು, ಅದ್ರ ಮೇಲೆ ಒಂದು ಗೈಡ್ಲೈನ್ಸನ್ನು ಕೊಡ್ತಾರೆ. ಆ ಗೈಡ್ಲೈನ್ಸಲ್ಲಿ stay state cannot acquire the property without proper procedure, Supreme Court. ಇದರಲ್ಲಿ ಸದರಿ ಸಂಬಂಧಪಟ್ಟಿರೋ ನ್ಯಾಯಮೂರ್ತಿಯಾದ ಪಿ ಎಸ್ ನರಸಿಂಹ ಮತ್ತು ಆ, ಅರವಿಂದ್ ಸಾಹೇಬರು ಅವ್ರ ಜಜ್ಮೆಂಟಲ್ಲಿ ಸಂಪೂರ್ಣವಾಗಿ ಏಳು ಕಂಡೀಷನ್ಸನ್ನು ಕ್ಲಾರಿಫೈ ಮಾಡ್ತಾರೆ. ಡ್ಯೂಟೀಸ್ ಸರ್ಕಾರದಿಂದ ಯಾವುದೇ ಒಂದು ಪ್ರೈವೇಟ್ ಪ್ರಾಪರ್ಟಿ ಹ್ಯಾಂಡ್ ಓವರ್ ಮಾಡ್ಕೋಬೇಕಾದ್ರೆ ಸದರಿ first right to notice or duty of the state to inform the person that intends to acquire his His or her property. Number two, the right of a citizen to be heard, duty of the state or hear objections to the acquisition. Right of a citizen to be reason decide decision or decide to state inform the person of his decision to acquire property. ನಾಲ್ಕನೇ condition, the duty of the state demonstrate that the acquisition is exclusive for public purpose. Exclusive for public purpose ಅಂದರೆ ಪಬ್ಲಿಕ್ಗೆ ಅನುಕೂಲ ಆಗಬೇಕಾದ್ರೆ ಸದರಿ ಈ ಅಕ್ವಿಸೇಷನ್ನು ಮಾಡಿಕೊಂಡೇ ಮಾಡಬೇಕು. ಅಕ್ವಿಸೇಷನ್ ಮಾಡ್ದಂಗೆ ಯಾವುದೇ ರೀತಿ ಮಾಡೋಂಗಿಲ್ಲ ಅಂತ. ಆಮೇಲೆ right of citizen for fair compensation. Fair compensation ಅಂದರೆ ಈಗ ಏನು ಈ ಈ ಅಂಗಡಿ ಮಾಲೀಕರಿಗೆ ಸಂಪೂರ್ಣವಾಗಿ ಅವ್ರಿಗೆ ಸರ್ಕಾರದಿಂದ ಏನು ಕಾಂಪನ್ಸೇಷನ್ ಬರುತ್ತೋ ಆ ಕಾಂಪನ್ಸೇಷನನ್ನು ನೀಡಿ ತದನಂತರ ಭೂ ಸ್ವಾಧೀನ ಮಾಡಿಕೊಂಡು ರೋಡ್ ಅಗಲೀಕರಣ ಮಾಡಬೇಕಂತ ಇದೆ. ಮತ್ತು ಆರನೇ ಇದು, ಈ ಇದುವರೆಗೂ ಈ ಕುವೆಂಪು ರಸ್ತೆ, ಹಾಲಿ ಎಮ್ ಜಿ ರಸ್ತೆ ಏನು ಹೇಳ್ತೀವೋ ಈ ರಸ್ತೆ ಇದುವರೆಗೂ ಯಾವುದೇ ಭೂ ಸ್ವಾಧೀನವನ್ನು ಸರ್ಕಾರದಿಂದ ಮಾಡಿಕೊಂಡಿಲ್ಲ. ಹಾಗೂ ಯಾವುದೇ ರೀತಿ ತಿಳುವಳಿಕೆ ಪತ್ರಗಳಾಗಿರಲಿ, ನೋಟಿಸ್ ಆಗಿರಲಿ ಮಾಲೀಕರಿಗೆ ನೀಡಿಲ್ಲ. ಏಕಾಏಕಿ ಮತ್ತೆ ಬಂದುಬಿಟ್ಟು ಈ ರೀತಿ ಈ ಮೆಜರ್ಮೆಂಟ್ ಮಾಡೋದು, ರಸ್ತೆಯಲ್ಲಿ ಮಧ್ಯ ರಸ್ತೆಯಲ್ಲಿ ಬಂದು ವ್ಯಾಪಾರ ಮಾಡುವ ಸಮಯದಲ್ಲಿ ತೊಂದರೆ ಮಾಡಿ ಮೆಜರ್ಮೆಂಟ್ ಮಾಡಿ ಈ ಥರ ಅಂಗಡಿಗಳು ಈ ಥರ ಡೆಮಾಲಿಷ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆಯನ್ನು ಸುಮಾರು ಸರಿ ನೀಡಿದ್ದಾರೆ. ತದನಂತರ ಹೈಕೋರ್ಟಲ್ಲಿ ಮತ್ತೆ ಪುನಃ ನಲ್ಲಿ ಆದೇಶ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಒಂಬತ್ತರಲ್ಲಿ ಸದರಿ ರಸ್ತೆ ಮೊದಲು ಗೌರಿಬಿದನೂರು ಗೌರಿಬಿದನೂರು ಈ ಥರ ಸಿಟಿಯಲ್ಲಿ ಕುವೆಂಪು ರಸ್ತೆ, ಕುವೆಂಪು ಗಲ್ಲಿ ಆಗಿರುತ್ತೆ ಅಂತ ಹೇಳಿ ಸಾಬೀತುಪಡಿಸಿದಾಗ ಸದರಿ ಹೈಕೋರ್ಟ್ ಆದೇಶ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಒಂಬತ್ತರಲ್ಲಿ ಯಾವುದೇ ರೀತಿ ಈ ಮಾಲೀಕರಿಗೆ ಡ್ಯೂ ಪ್ರೋಸೆಸ್ ಆಫ್ ಲಾ ಅಂದರೆ ಫಸ್ಟು ಇಲ್ಲಿ ನೋಟಿಸ್ ನೀಡಬೇಕು, ತದನಂತರ ಅಕ್ವಿಸಿಷನ್ ಪ್ರೋಸೆಸ್ ಮಾಡಬೇಕು. ಅಕ್ವಿಸಿಷನ್ ಭೂ ಸ್ವಾಧೀನ ಮಾಡ್ಕೋಬೇಕು, ಸರ್ಕಾರದಿಂದ ಭೂ ಸ್ವಾಧೀನ ಮಾಡಿಕೊಂಡು ತದನಂತರ ಇದು ಮಾಡಬೇಕು. ಏಕಾಏಕಿ ಬಂದು ಯಾವುದೇ ರೀತಿ ಇಲ್ಲಿ ಅಂಗಡಿಗಳು ಆಗಲಿ ಏನೋ ಡೆಮಾಲಿಷ್ ಮಾಡೋದಾಗಿರಲಿ ಯಾವುದೋ ತೊಂದರೆ ಕೊಡಬಾರ್ದು ಅಂತ ಹೇಳಿ ಹೈಕೋರ್ಟಲ್ಲಿ ಆದೇಶ ಆಗಿದೆ. ಸ್ಟ್ರೈಟು ಬಸ್ ಸ್ಟ್ಯಾಂಡ್ನಿಂದ ಸ್ಟ್ರೈಟ್ ಹೋಗುತ್ತೆ ಇದು. ಅವರು ನ್ಯಾಷನಲ್ ಹೈವೇಸಲ್ಲಿ ನೋಡಿ, national highway national highway P W D, Ministry of Road Transport and Highways, Office of the Regional Office, Civil, Karnataka. ಈ ಸದರಿ ರೋಡ್ ಸ್ಕೆಚ್ ಏನಿದೆಯೋ ಇದು ಅವರು ಚಾಲ್ತಿಯಲ್ಲಿದೆ. ಸದರಿ ರಫ್ ಸ್ಕೆಚ್ ಈಗ ಇಟ್ಕೊಂಡು ಬೇಕಂತ ಕೆಲವು ಕಾರಣಗಳಿಂದ, ರಾಜಕೀಯ ಒತ್ತಡದಿಂದ ಇಲ್ಲಿರೋ ಎಂ ಜಿ ರೋಡ್ ಕುವೆಂಪು ಗಲ್ಲಿಯಲ್ಲಿರೋ ಆ, ಮಾಲೀಕರು ಏನಿದಾರೋ ಆ ರಸ್ತೆ ಅವ್ರಿಗೆ ತೊಂದರೆ ಕೊಡಬೇಕ ಉದ್ದೇಶದಿಂದ ಸದರಿ ರಸ್ತೆಯನ್ನು ಯಾವುದೇ ರೀತಿ ಇದು ಆ, ಭೂ ಸ್ವಾಧೀನ ಮಾಡ್ಕೊಂಡಿಲ್ಲ. ಇದುವರೆಗೂ ಯಾವುದೇ ರೀತಿ ಇಲ್ಲಿ ಮಾಲೀಕರಿಗೆ ನೋಟಿಸು ನೀಡಿಲ್ಲ. ಹಾಗೂ ಇದುವರೆಗೂ ಅವ್ರಿಗೆ ಈ ಮಾಲೀಕರು ಏನಿದಾರೋ ಈ ಕುವೆಂಪು ಗಲ್ಲಿಯಲ್ಲಿ ಅವ್ರು ಹಾಕಿರೋ ರಿಟ್ ಪಿಟಿಷನ್ನಲ್ಲಿ ಅವ್ರ ಪರವಾಗೇ ಇದೆ. ಸದರಿ ಆದೇಶವನ್ನು ಚಾಲೆಂಜ್ ಮಾಡಿಲ್ಲ ಆ, ಸದರಿ ಸಂಬಂಧಪಟ್ಟಿರೋ ರೋಡ್ ಇಲಾಖೆದವರು. ಹಾಗೂ ಈ ಆ, ಗೌರಿಬಿದನೂರು ನ್ಯಾಯಾಲಯದಲ್ಲಿ ಹೈಕೋರ್ಟ್ ಆದೇಶ ಆದ ನಂತರ ಗೌರಿಬಿದನೂರು ನ್ಯಾಯಾಲಯದಲ್ಲಿ.
ಕೊಟ್ಟಿರೋದು ಇದು ರಸ್ತೆ ಅಗಲೀಕರಣ ಮಾಡಬೇಡಿ, ಇರೋ ರಸ್ತೆ ರೆಡಿ ಇರೋದಕ್ಕೆ ಟಾರ್ ಹಾಕೋದಕ್ಕೆ, ಕಲ್ವರ್ಟ್ ಮಾಡೋದಕ್ಕೆ, ಆಮೇಲೆ ಫುಟ್ಪಾತ್ ಮಾಡೋಕ್ಕೆ, ಲೈಟ್ ಹಾಕೋದಕ್ಕೆ ಕೊಟ್ಟಿದ್ದಾರೆ ದುಡ್ಡು. ಅವ್ರು ಸುಮ್ಮನೆ ಇವರು ಇಲ್ಲ ಸಲ್ದಿರೋದೆಲ್ಲ ಹೇಳಿ ರೋಡ್ ವೈಡನಿಂಗ್ ಮಾಡಿ ಮಾಡಬೇಕು ಅಂತ ಇದ್ದಾರೆ. ಹೈಕೋರ್ಟಲ್ಲಿ ಕೂಡ ಅವ್ರು ಅಪ್ರೋಚ್ ಆಗಿದ್ರು, ಅದ್ರಲ್ಲಿ ಕೂಡ ಅವ್ರು ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ರೋಡ್ ವೈಡನ್ ಮಾಡಬೇಡಿ ಅಂತ ಹೇಳಿದ್ದೀವಿ ಅಂತ ಹೇಳಿ.